ನಮಸ್ಕಾರ ರೈತ ಬಾಂಧವರೇ, Tech in Agriculture ಚಾನಲ್ಗೆ ಸ್ವಾಗತ. ನೀವೇನಾದರೂ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಬೆಂಬಲ ಹೀಗೆ ಇರಲಿ. ವೀಕ್ಷಕರೇ, ಈ ಸಂಚಿಕೆಯಲ್ಲಿ ಅಡಿಕೆ ಕೊಳೆ ರೋಗದ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ಅಡಿಕೆಗೆ ಕಾಡುವಂತಹ ಅನೇಕ ರೋಗಗಳಲ್ಲಿ ಕೊಳೆ ರೋಗ ಒಂದು ಪ್ರಮುಖವಾದ ರೋಗ ಅಂತ ಹೇಳ್ಬೋದು. ಇದು ಮಳೆಗಾಲದಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಈ ರೋಗವನ್ನು ಕಾಯಿ ಕೊಳೆ ರೋಗ ಅಥವಾ ಮಹಾಲಿ ರೋಗ ಅಂತಲೂ ಕೂಡ ಕರೀತಾರೆ. ಮುಂಗಾರು ಮಳೆ ಪ್ರಾರಂಭವಾದ ಹದಿನೈದರಿಂದ ಇಪ್ಪತ್ತು ದಿನಗಳ ನಂತರ ರೋಗದ ಲಕ್ಷಣಗಳು ಕಾಣಿಸ್ಕೊಳ್ತವೆ. ಜೂನ್ನಿಂದ ಸೆಪ್ಟೆಂಬರ್ ತಿಂಗಳವರೆಗೆ ಈ ರೋಗದ ಬಾಧೆ ತೀವ್ರವಾಗಿರುತ್ತೆ. ಈ ರೋಗದಿಂದ ಹತ್ತರಿಂದ ತೊಂಬತ್ತು ಪರ್ಸೆಂಟ್ವರೆಗೆ ಇಳುವರಿ ನಷ್ಟವಾಗುತ್ತೆ. ಕೊಳೆ ರೋಗವನ್ನು ಪೈಟೋಪ್ತೆರಾ ಮೀಡಿ ಎಂಬ ಶಿಲೀಂಧ್ರ ಉಂಟು ಮಾಡುತ್ತೆ. ಈ ಶಿಲೀಂಧ್ರ ರೋಗಾಣು ಅನೇಕ ರೀತಿಯ ಬೀಜಕಣಗಳನ್ನು ಉತ್ಪತ್ತಿ ಮಾಡುತ್ತೆ. ಅವುಗಳಂದ್ರೆ ಸ್ಪೊರಾಂಜಿಯಾ. ಇದು ಈ ರೋಗಕಾರಕ ಶಿಲೀಂಧ್ರ ಉತ್ಪತ್ತಿ ಮಾಡುವಂತಹ ಮೊದಲ ಬೀಜಕಣಗಳು. ಈ ಸ್ಪೊರಾಂಜಿಯಾ ಒಳಗೆ ಝೂಸ್ಪೋರ್ಸ್ ಎಂಬಂತಹ ಮರಿ ಬೀಜಕಣಗಳು ತುಂಬಾನೇ ಇರ್ತವೆ. ಇವು ಮಳೆ ಗಾಳಿ ಬಂದಾಗ ನೀರಿನ ಹನಿಯ ಸಹಾಯದೊಂದಿಗೆ ಅಡಿಕೆ ಗೊನೆಗಳ ಮೇಲೆ ಬಿದ್ದು ಅಲ್ಲಿ ರೋಗವನ್ನು ಉಂಟು ಮಾಡ್ತವೆ. ಕೊಳೆ ರೋಗದ ಲಕ್ಷಣಗಳನ್ನು ನಾವು ಎರಡು ಭಾಗಗಳಲ್ಲಿ ನೋಡಬಹುದು. ಒಂದು ಅಡಿಕೆ ಕಾಯಿ ಅಥವಾ ಗೊಂಚಲಿನಲ್ಲಿ, ಎರಡನೇದಾಗಿ ಎಲೆ ಮತ್ತು ಸುಳಿಗಳಲ್ಲಿ. ಮೊದಲಿಗೆ ಕಾಯಿ ಮತ್ತು ಗೊಂಚಲಿನಲ್ಲಿ ಕಾಣುವಂತಹ ರೋಗದ ಲಕ್ಷಣಗಳೆಂದರೆ, ಮೊದಲು ಅಡಿಕೆ ಕಾಯಿಗಳ ತೊಟ್ಟು ಭಾಗದಲ್ಲಿ ನೀರಿನಂತಹ ಕಡು ಹಸಿರು ಬಣ್ಣದ ಚುಕ್ಕೆಗಳು ಕಾಣಿಸ್ಕೊಳ್ತವೆ. ನಂತರ ಈ ಚುಕ್ಕೆಗಳು ಇಡೀ ಕಾಯಿಯನ್ನು ಆವರಿಸಿಕೊಳ್ತವೆ. ನಂತರ ಅಡಿಕೆಕಾಯಿ ಕಪ್ಪಗಾಗ್ಬಿಟ್ಟು ಕೊಳೆಯಲು ಪ್ರಾರಂಭಿಸುತ್ತೆ. ಅಡಿಕೆಕಾಯಿಯ ತೊಟ್ಟು ಬಲಹೀನಗೊಂಡು ಕೊಳೆಯುತ್ತಿರುವಂತಹ ಕಾಯಿಗಳು ಉದುರ್ಬಿಟ್ಟು ಮರದ ಕೆಳಗೆ ಬೀಳ್ತವೆ. ನಂತರ ಕ್ರಮೇಣವಾಗಿ ಕಾಯಿ ಕೊಳೆಯುತ್ತಾ ಹೋಗುತ್ತದೆ. ವಾತಾವರಣದಲ್ಲಿ ತೇವಾಂಶ ಹೆಚ್ಚಿದ್ದಲ್ಲಿ ಈ ಕೊಳೆತಂತಹ ಕಾಯಿಗಳ ಮೇಲೆ ಬೂದು ಬಣ್ಣದ ರೋಗಕಾರಕ ಶಿಲೀಂಧ್ರ ಬೆಳೆಯುತ್ತೆ. ಇದರಿಂದ ಅಡಿಕೆ ಕಾಯಿಗಳ ಗುಣಮಟ್ಟ ಹಾನಿಯಾಗಿ ಇಳುವರಿ ಕುಂಠಿತವಾಗುತ್ತೆ. ರೋಗದ ತೀವ್ರತೆ ಹೆಚ್ಚಾದಲ್ಲಿ ಸಂಪೂರ್ಣ ಅಡಿಕೆ ಗೊನೆ ಕೊಳೆತು ಒಣಗುತ್ತೆ. ಮುಂಗಾರು ಕೊನೆಗೊಂಡಂತೆ ಕೆಲವು ರೋಗಬಾಧಿತ ಕಾಯಿಗಳು ಒಣಗಿ ಗಟ್ಟಿಯಾಗಿ ಉದುರದೆ ಮರದಲ್ಲೇ ಉಳಿದ್ಬಿಡ್ತವೆ. ಇದೇ ಶಿಲೀಂಧ್ರ ರೋಗಾಣು ಅಡಿಕೆ ಮರದ ಸುಳಿಗೆ ಆಕ್ರಮಣ ಮಾಡುತ್ತೆ. ಇದರಿಂದಾಗಿ ಮರದ ಎಲೆಗಳು ಹಳದಿಯಾಗಿ ಜೋತು ಬಿದ್ದು ಒಂದೊಂದಾಗಿ ಉದುರುತ್ತವೆ. ನಂತರ ಮರದ ಸುಳಿ ಕೊಳೆತು ಅಡಿಕೆ ಮರ ಸಾಯುತ್ತೆ. ಈ ರೋಗಕ್ಕೆ ಅನುಕೂಲ ಮಾಡಿಕೊಡುವಂತಹ ವಾತಾವರಣ ಅಂತಂದ್ರೆ ಹೆಚ್ಚು ಮತ್ತು ನಿರಂತರ ಮಳೆ, ವಾತಾವರಣದ ಗಾಳಿಯಲ್ಲಿ ಹೆಚ್ಚಿನ ತೇವಾಂಶ ಹಾಗೂ ಕಡಿಮೆ ಉಷ್ಣಾಂಶ, ಇವುಗಳ ನಡುವೆ ಎಳೆ ಬಿಸಿಲು ಬಂದ ಕೂಡಲೇ ಈ ಕೊಳೆ ರೋಗ ಅತಿ ವೇಗವಾಗಿ ಹರಡಲು ಶುರು ಮಾಡುತ್ತೆ. ರೋಗಾಣುವಿನ ಜೀವನ ಚಕ್ರವನ್ನು ಹೇಳೋದಾದ್ರೆ, ಮುಂಗಾರು ಶುರು ಆದ ಕೂಡಲೇ ಮಣ್ಣಿನಲ್ಲಿರುವಂತಹ ಮತ್ತು ಬಾಧಿತ ಸಸ್ಯ ಭಾಗಗಳಲ್ಲಿ ಇರುವಂತಹ ರೋಗಕಾರಕ ಶಿಲೀಂಧ್ರಗಳು ಆಕ್ಟಿವೇಟ್ ಆಗಿಬಿಟ್ಟು ಸ್ಪೊರಾಂಜಿಯಾ ಅನ್ನುವಂತಹ ಬೀಜಕಣಗಳನ್ನು ಉತ್ಪಾದನೆ ಮಾಡ್ತವೆ. ಈ ಸ್ಪೊರಾಂಜಿಯಾಗಳು ಝೂಸ್ಪೋರ್ಸ್ ಎಂಬಂತಹ ಮರಿ ಬೀಜಕಣಗಳನ್ನು ಬಿಡುಗಡೆ ಮಾಡ್ತವೆ. ಈ ಝೂಸ್ಪೋರ್ಸ್ಗಳು ಗಾಳಿಭರಿತ ಮಳೆಯ ಹನಿಗಳೊಂದಿಗೆ ಸೇರ್ಕೊಂಡ್ಬಿಟ್ಟು ಆರೋಗ್ಯವಂತ ಅಡಿಕೆ ಕಾಯಿಯ ಗೊನೆಗಳ ಮೇಲೆ ಬೀಳ್ತವೆ. ನಂತರ ಈ ಝೂಸ್ಪೋರ್ಸ್ಗಳು ಮೊಳಕೆ ಒಡೆದು ಕಾಯಿಗಳ ಒಳಗೆ ಹೋಗ್ಬಿಟ್ಟು ರೋಗವನ್ನು ಉಂಟು ಮಾಡ್ತವೆ. ಹೀಗೆ ಗೊನೆಯಿಂದ ಗೊನೆಗೆ ಮಳೆ ಗಾಳಿಯ ಮುಖಾಂತರ ಹರಡ್ತವೆ. ಈಗ ನಾವು ಈ ಕೊಳೆ ರೋಗದ ನಿರ್ವಹಣಾ ಕ್ರಮಗಳ ಬಗ್ಗೆ ತಿಳಿಯೋಣ. ರೋಗದ ನಿರ್ವಹಣೆ ಸಮಗ್ರವಾಗಿದ್ದರೆ ಮಾತ್ರ ಅದು ಪರಿಣಾಮಕಾರಿಯಾಗಿರುತ್ತೆ. ಬರೀ ಶಿಲೀಂಧ್ರನಾಶಕದ ಮೇಲೆ ಡಿಪೆಂಡ್ ಆದರೆ ಅದು ಒಳ್ಳೆಯದಲ್ಲ.
ತೋಟದಲ್ಲಿ ಬಿದ್ದಿರುವಂತಹ ಕಳೆದ ವರ್ಷದ ರೋಗಬಾಧಿತ ಕಾಯಿಗಳು, ಸಿಂಗಾರ ಮತ್ತು ಮರದ ಇತರ ಭಾಗಗಳನ್ನು ಕಿತ್ತು ನಾಶಪಡಿಸಬೇಕಾಗುತ್ತೆ. ಇದರಿಂದ ನಿಮ್ಮ ತೋಟದಲ್ಲಿರುವಂತಹ ಐವತ್ತು ಪರ್ಸೆಂಟ್ ರೋಗಾಣುಗಳು ನಾಶವಾಗ್ತವೆ. ತೋಟದಲ್ಲಿ ನೀರು ನಿಲ್ಲದಂತೆ ಸರಿಯಾಗಿ ಬಸಿಗಾಲುವೆಗಳನ್ನು ಮಾಡಬೇಕು. ಯಾಕಂತಂದ್ರೆ ನೀರು ನಿಂತರೆ ಈ ರೋಗ ಬಹುಬೇಗನೆ ಹರಡ್ಬಿಡುತ್ತೆ. ತೋಟದಲ್ಲಿ ಅಡಿಕೆ ಜೊತೆ ಏನಾದರೂ ಬೇರೆ ಅಂತರ ಬೆಳೆ ಅಥವಾ ಮಿಶ್ರ ಬೆಳೆ ಹಾಕಿದ್ರೆ ಈ ಗಿಡಗಳ ಹೆಚ್ಚುವರಿ ಕೊಂಬೆಗಳನ್ನು ಕತ್ತರಿಸ್ಬಿಟ್ಟು ತೋಟಕ್ಕೆ ಗಾಳಿ ಆಡುವಂತೆ ನೋಡ್ಕೊಳ್ಬೇಕಾಗುತ್ತೆ. ನಾಟಿ ಮಾಡುವಾಗ ಶಿಫಾರಸು ಮಾಡಿದಂತಹ ಅಂತರದಲ್ಲಿ ಸಸಿಗಳನ್ನು ನೆಡಬೇಕು. ಇಲ್ಲ ಅಂತಂದ್ರೆ ಮುಂದಿನ ವರ್ಷಗಳಲ್ಲಿ ಈ ಕೊಳೆ ರೋಗ ಒಂದು ಮರದಿಂದ ಇನ್ನೊಂದು ಮರಕ್ಕೆ ವೇಗವಾಗಿ ಹರಡ್ಬಿಡುತ್ತೆ. ಅಡಿಕೆಗೆ ಬೇಕಾದಂತಹ ಪೊಟ್ಯಾಷಿಯಂ ಪೋಷಕಾಂಶವನ್ನು ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ಹಾಕಬೇಕು. ಇದರಿಂದ ಸಸ್ಯದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ. ಅಡಿಕೆ ಪೋಷಕಾಂಶದ ಬಗ್ಗೆ ನಾವು ಈಗಾಗಲೇ ವಿಡಿಯೋವನ್ನು ಮಾಡಿದ್ದೀವಿ, ದಯವಿಟ್ಟು ವೀಕ್ಷಿಸಿ. ವಾತಾವರಣದ ಗಾಳಿಯಲ್ಲಿ ತೇವಾಂಶ ಹೆಚ್ಚಿದ್ದಾಗ ಅಡಿಕೆ ಸಿಪ್ಪೆ ಅಥವಾ ಭತ್ತದ ಹೊಟ್ಟು ಅಥವಾ ಕೃಷಿ ತ್ಯಾಜ್ಯ ವಸ್ತುಗಳನ್ನು ಬಳಸಿ ತೋಟದಲ್ಲಿ ಅಲ್ಲಲ್ಲಿ ಹೊಗೆ ಹಾಕೋದ್ರಿಂದ ತೇವಾಂಶ ಕಡಿಮೆಯಾಗ್ಬಿಟ್ಟು ರೋಗ ಹರಡೋದು ಕೂಡ ಕಡಿಮೆ ಆಗುತ್ತೆ. ಜೂನ್ ತಿಂಗಳಲ್ಲಿ ಅಡಿಕೆ ಕೊನೆಗಳಿಗೆ ಅರವತ್ತು ಇಂಟು ಎಪ್ಪತ್ತೈದು ಸೆಂಟಿಮೀಟರ್ ಅಳತೆಯ ನೂರು ಗೇಜ್ ಇರುವಂತಹ ಪಾಲಿಥೀನ್ ಕವರ್ಗಳನ್ನು ಕಟ್ಟುವುದು. ಇದರಿಂದ ಗೊನೆಗಳಿಗೆ ರೋಗಾಣುಗಳು ತಾಕೋದಿಲ್ಲ. ಪ್ರತಿ ಅಡಿಕೆ ಮರಕ್ಕೆ ಎರಡು ಕೆಜಿ ಬೇವಿನ ಹಿಂಡಿಯನ್ನು ಮುಂಗಾರಿಗೆ ಮುನ್ನ ಹಾಕಬೇಕಾಗುತ್ತೆ. ಹತ್ತರಿಂದ ಹದಿನೈದು ಕೆಜಿ ಕೊಟ್ಟಿಗೆ ಅಥವಾ ಸಾವಯವ ಗೊಬ್ಬರದೊಂದಿಗೆ ಟ್ರೈಕೋಡರ್ಮಾ ಅಥವಾ ಸುಡೋಮೊನಾಸ್ ಫ್ಲೋರಸೆನ್ಸ್ ಎಂಬಂತಹ ಜೈವಿಕ ರೋಗನಾಶಕಗಳನ್ನು ಅಭಿವೃದ್ಧಿಪಡಿಸಿ ಪ್ರತಿ ಮರದ ಸುತ್ತ ಹಾಕೋದ್ರಿಂದ ಮಣ್ಣಿನಲ್ಲಿರುವಂತಹ ರೋಗಾಣುಗಳು ನಾಶವಾಗ್ತವೆ. ಕಡ್ಡಾಯವಾಗಿ ಒಂದು ಪರ್ಸೆಂಟ್ ಬೋರ್ಡೋ ದ್ರಾವಣವನ್ನು ಮೇ ತಿಂಗಳ ಎರಡನೇ ಅಥವಾ ಮೂರನೇ ವಾರದ ಅಡಿಕೆ ಗೊನೆಗಳಿಗೆ ಸಿಂಪಡಿಸಬೇಕು. ಹಿಂದಿನ ವರ್ಷ ರೋಗ ತೀವ್ರವಾಗಿದ್ದಲ್ಲಿ ಅಡಿಕೆ ಸುಳಿಗೂ ಕೂಡ ಸಿಂಪಡಿಸಬೇಕಾಗುತ್ತೆ. ನಂತರ ಮಳೆ ನೋಡಿಕೊಂಡು ಮೂವತ್ತರಿಂದ ನಲವತ್ತು ದಿನಗಳ ಅಂತರದಲ್ಲಿ ಎರಡನೇ ಸಿಂಪಡಣೆ ಮಾಡಬೇಕು. ಅಗತ್ಯ ಬಿದ್ದರೆ ಮೂರನೇ ಸಿಂಪಡಣೆಯನ್ನು ಕೂಡ ತೆಗೆದುಕೊಳ್ಬೇಕಾಗುತ್ತೆ. ಬೋರ್ಡೋ ದ್ರಾವಣಕ್ಕೆ ಅಂಟು ಬೆರೆಸಿ ಸಿಂಪಡಣೆ ಮಾಡಿದ್ರೆ ಹೆಚ್ಚು ಪರಿಣಾಮಕಾರಿಯಾಗಿರುತ್ತೆ. ಎರಡನೇ ಮತ್ತು ಮೂರನೇ ಸ್ಪ್ರೇಗಾಗಿ ಬೋರ್ಡೋ ಬದಲು ಕಾಪರ್ ಆಕ್ಸಿಕ್ಲೋರೈಡ್ ಅನ್ನು ಎರಡು ಪಾಯಿಂಟ್ ಐದು ಗ್ರಾಂ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಅಥವಾ ಮೆಟಲಾಕ್ಸೈಲ್ ಎಂಝೆಡ್ ಅನ್ನು ಎರಡು ಪಾಯಿಂಟ್ ಐದು ಗ್ರಾಂ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬಹುದು. ಒಂದು ವೇಳೆ ಕೊಳೆ ರೋಗ ಈಗಾಗಲೇ ತೋಟಕ್ಕೆ ಬಂದಿದ್ರೆ ಅಂತರ್ವ್ಯಾಪಿ ಶಿಲೀಂಧ್ರನಾಶಕಗಳ ಬಳಕೆ ಅತ್ಯಗತ್ಯ ಆಗಿರುತ್ತೆ. Metalaxyl plus mancozeb seventy two percent W P ಇವುಗಳನ್ನು ಪ್ರತಿ ಲೀಟರ್ ನೀರಿಗೆ ಎರಡು ಪಾಯಿಂಟ್ ಐದು ಗ್ರಾಂ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬಹುದು. ನಂತರ ಇಪ್ಪತ್ತೈದು ದಿನಗಳ ನಂತರ ಎರಡನೇ ಸಿಂಪಡಣೆಗಾಗಿ ಫೊಸಟೈಲ್ ಎ ಎಲ್ ಅನ್ನು ಟೂ ಪಾಯಿಂಟ್ ಫೈವ್ ಗ್ರಾಂ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬಹುದು. ರೋಗದ ಬಾಧೆ ತೀವ್ರವಾಗಿದ್ದರೆ C P C R I ಸಂಸ್ಥೆಯ ಸಲಹೆಯಂತೆ ಮ್ಯಾಂಡಿಪ್ರೊಪಮೈಡ್ ಇಪ್ಪತ್ತ್ಮೂರು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಎಸ್ ಎಸ್ ಸಿ ಶಿಲೀಂಧ್ರನಾಶಕವನ್ನು ಒಂದು ಎಂ ಎಲ್ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಗೊನೆಗಳಿಗೆ ಮತ್ತು ಸುಳಿ ಭಾಗಕ್ಕೆ ಸಿಂಪಡಿಸುವಂತಹದ್ದು ಹೆಚ್ಚು ಪರಿಣಾಮಕಾರಿಯಾಗಿರುತ್ತೆ. ಶಿಲೀಂಧ್ರನಾಶಕದ ಕಾರ್ಯಕ್ಷಮತೆ ನೀವು ಹೇಗೆ ಮತ್ತು ಯಾವ ಸಮಯದಲ್ಲಿ ಸಿಂಪಡಣೆ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಮುಂಗಾರು ಶುರುವಿನಲ್ಲಿ ಗಿಡದ ಎಲ್ಲ ಭಾಗಗಳಿಗೆ ತಗುಲುವ ಹಾಗೆ ಸಿಂಪಡಣೆ ಮಾಡಬೇಕಾಗುತ್ತೆ. ಮಳೆ ಹೆಚ್ಚಿದ್ದಾಗ ಅಂತರ್ವ್ಯಾಪಿ ಶಿಲೀಂಧ್ರನಾಶಕಗಳನ್ನು ಬಳಸಬೇಕಾಗುತ್ತೆ. ಕೃಷಿ ವಿಶ್ವವಿದ್ಯಾಲಯಗಳು ಇನ್ನೂ ಸಿ ಒ ಸಿ ಮತ್ತು ಮೆಟಲಾಕ್ಸೈಲ್ ಶಿಲೀಂಧ್ರನಾಶಕಗಳನ್ನೇ ಹೇಳ್ತಿದ್ದಾರೆ. C P C R I ಅವರು ಒಂದು ಹೆಜ್ಜೆ ಮುಂದಿಟ್ಟು ಮ್ಯಾಂಡಿ ಪ್ರೊಪಮೈಡ್ನ ರೆಕಮೆಂಡ್ ಮಾಡ್ತಿದ್ದಾರೆ. ಅನೇಕ ಶಿಲೀಂಧ್ರನಾಶಕಗಳಿದ್ದಾವೆ, ಬಟ್ ಯಾವುಗಳನ್ನು ಕೂಡ ಪರೀಕ್ಷೆ ಮಾಡಿಬಿಟ್ಟು ಶಿಫಾರಸು ಮಾಡ್ತಾ ಇಲ್ಲ. ಮುಂದಿನ ದಿನಗಳಲ್ಲಾದರೂ ಇನ್ನೂ ಎಫೆಕ್ಟಿವ್ ಇರುವಂತಹ ಶಿಲೀಂಧ್ರನಾಶಕವನ್ನು ಪರೀಕ್ಷೆ ಮಾಡಿಬಿಟ್ಟು ಶಿಫಾರಸು ಮಾಡಲಿ ಅಂತ ನಾವು ಕೂಡ ಬಯಸ್ತೀವಿ. ಈ ವಿಡಿಯೋ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ Tech in Agriculture ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.